ಆಂಧ್ರ, ತೆಲಂಗಾಣದಿಂದ ರಾಜ್ಯಕ್ಕೆ ಅಕ್ರಮವಾಗಿ ಪಡಿತರ ಜೋಳ ಬರ್ತಾ ಇರೋದು ಪತ್ತೆಯಾಗಿದೆ. ತೆಲಂಗಾಣದ ಪಡಿತರ ಜೋಳ ತಂದು ರಾಜ್ಯದಲ್ಲಿ ಬೆಂಬಲ ಬೆಲೆಗೆ ಮಾರಾಟ ಮಾಡಲಾಗ್ತಾ ಇದೆ. ಅಕ್ರಮ ಮಾರಾಟ ದಂಧೆ ನಡೆಸಿದ ವ್ಯಕ್ತಿಯ ಗೋದಾಮಿನ ಮೇಲೆ ಅಧಿಕಾರಿಗಳು ದಾಳಿ ನಡೆಸಿದ್ರು. ದಾಳಿ ವೇಳೆ ತೆಲಂಗಾಣದ ಪಡಿತರ ಜೋಳ ತುಂಬಿದ ಮುನ್ನೂರು ಚೀಲಗಳು ಪತ್ತೆಯಾಗಿವೆ. ರಾಯಚೂರು ಜಿಲ್ಲೆ ಸಿಂಧನೂರು ತಾಲೂಕಿನ ಅಮರಾಪುರ ಗ್ರಾಮದಲ್ಲಿ ಅಕ್ರಮ ಜೋಳದ ಚೀಲಗಳು ಪತ್ತೆಯಾಗಿವೆ. ಸಿಂಧನೂರು ತಹಶೀಲ್ದಾರ್ ಸೂಚನೆ ಮೇರೆಗೆ ಖಾಸಗಿ ಗೋದಾಮಿನ ಮೇಲೆ ದಾಳಿ ನಡೆಸಲಾಗಿತ್ತು. ಮರಿಗೌಡ ಎಂಬುವವರಿಗೆ ಸೇರಿದ ಗೋದಾಮಿನಲ್ಲಿ ಜೋಳ ಪತ್ತೆಯಾಗಿದೆ. ಜೋಳದ ಚೀಲದ ಮೇಲೆ State Civil Supply Corporation Limited Telangana ಎಂದು ನಮೂದಿಸಲಾಗಿತ್ತು. ವಿಜಯಪುರ ಪಾಲಿಕೆ ಮೇಯರ್ ಉಪಮೇಯರ್ ಚುನಾವಣೆ ಅಖಾಡ ರೋಚಕತೆ ಪಡಿತಾ ಇದೆ. ಮೇಯರ್ ಚುನಾವಣೆಗೆ ಶಾಸಕ ಯತ್ನಾಳ್ ಮತ್ತು ಸಚಿವ ಎಂಬಿ ಪಾಟೀಲ್ ನಡುವೆ ಪ್ರತಿಷ್ಠೆಯಾಗಿ ಹೊರಹೊಮ್ಮಿದೆ. ಪಾಲಿಕೆಯಲ್ಲಿ ಬಿಜೆಪಿ ಅತಿ ಹೆಚ್ಚು ಸದಸ್ಯರನ್ನ ಹೊಂದಿದ್ರು ಇಲ್ಲಿ ಪಕ್ಷೇತರರೇ ನಿರ್ಣಾಯಕರಾಗಿದ್ದಾರೆ. ಮೂವತ್ತೈದು ಸದಸ್ಯರು ಹಾಗೂ ಸಚಿವ, ಶಾಸಕ, ಎಂಎಲ್ಸಿಗಳು ಸೇರಿ ಒಟ್ಟು ನಲವತ್ತಾರು ಜನರಿಗೆ ಮತದಾನದ ಹಕ್ಕು ಸಿಗಲಿದೆ. ಈ ಪೈಕಿ ಮೇಯರ್ ಹುದ್ದೆಗೇರಲು ಇಪ್ಪತ್ನಾಲ್ಕು ಸದಸ್ಯರ ಬೆಂಬಲದ ಅವಶ್ಯಕತೆ ಇದೆ. ಹದಿನೇಳು ಸದಸ್ಯರನ್ನ ಹೊಂದಿರುವ ಬಿಜೆಪಿ ಸ್ಥಳೀಯ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್, ಸಂಸದ ರಮೇಶ್ ಜಿಗಜಿಣಗಿ, ವಿಧಾನ ಪರಿಷತ್ ಸದಸ್ಯ ಎನ್ ರವಿಕುಮಾರ್ ಹಾಗೂ ಕೇಶವ್ ಪ್ರಸಾದ್ ಸೇರಿ ಇಪ್ಪತ್ತೊಂದು ಸಂಖ್ಯಾಬಲ ಹೊಂದಿದೆ. ಕಾಂಗ್ರೆಸ್ನಲ್ಲಿ ಹತ್ತು ಪಾಲಿಕೆ ಸದಸ್ಯರು ಸೇರಿ ಸಚಿವ ಎಂಬಿ ಪಾಟೀಲ್, ಶಾಸಕ ವಿಠಲ್ ಕಟಕದೊಂಡ, ಎಂಎಲ್ಸಿ ಸುನಿಲ್ ಗೌಡ, ತಿಪ್ಪಣ್ಣ ಕಮಕನೂರ, ಜಗದೇವ ಗುತ್ತಿಗೆದಾರ್, ಬಾಕಲಿಶಾ ಬಾನು ಹಾಗೂ ವಸಂತಕುಮಾರ್ ಸೇರಿ ಹದಿನೇಳು ಜನ ಮತದಾನವನ್ನ ಹೊಂದಿದ್ದಾರೆ. ಉಳಿದಂತೆ ಐದು ಪಕ್ಷೇತರರು ಇಡೀ ಚುನಾವಣೆಯಲ್ಲಿ ನಿರ್ಣಾಯಕರಾಗಿದ್ದಾರೆ. ಹೇಗಾದ್ರೂ ಮಾಡಿ ಅಧಿಕಾರಕ್ಕೇರೋದಕ್ಕೆ ಕಾಂಗ್ರೆಸ್ ಬಿಜೆಪಿ ಜಿದ್ದಾಜಿದ್ದಿಗೆ ಬಿದ್ದಿದೆ. ಮಕ್ಕಳ ಮಾರಾಟ ಜಾಲ ಬೆಳಗಾವಿ ಜಿಲ್ಲೆಯನ್ನ ಬೆಚ್ಚಿ ಬೀಳಿಸಿದೆ. ಎರಡನೇ ಮದುವೆ ಹೆಸರಲ್ಲಿ ಮಕ್ಕಳ ಮಾರಾಟ ಜಾಲ ಆಕ್ಟಿವ್ ಆಗಿತ್ತು. ಬೆಳಗಾವಿಯಿಂದ ಮಹಾರಾಷ್ಟ್ರದ ರತ್ನಗಿರಿವರೆಗೂ ಮಗು ಮಾರಾಟ ಜಾಲ ವಿಸ್ತರಿಸಿದೆ. ಸದ್ಯ ಹುಕ್ಕೇರಿ ತಾಲೂಕಿನ ಸುಲ್ತಾನಪುರದಲ್ಲಿ ಎರಡನೇ ಪ್ರಕರಣವನ್ನ ಪೊಲೀಸರು ಬಯಲು ಮಾಡಿದ್ದಾರೆ. ಮೂರು ಪಾಯಿಂಟ್ ಐದು ಲಕ್ಷ ರೂಪಾಯಿ ಹಣಕ್ಕೆ ಐದು ವರ್ಷದ ಗಂಡು ಮಗು ಮಾರಾಟ ಮಾಡಿದ್ದ ಕೇಸ್ ಬೆಳಕಿಗೆ ಬಂದಿದೆ. ಮಗುವಿನ ತಾಯಿ ನೀಡಿದ ದೂರಿನ ಮೇರೆಗೆ ಕಾರ್ಯಾಚರಣೆ ನಡೆಸಿದ ಹುಕ್ಕೇರಿ ಪೊಲೀಸರು ಮೂರು ಜನರನ್ನ ಬಂಧಿಸಿದ್ದಾರೆ. ಸಂಗೀತಾ ಹಮ್ಮನವರ್, ಮೋಹನ್ ತಾವಡೆ, ಸಂಗೀತಾ ತಾವಡೆ ಬಂಧಿಸಿ ವಿಚಾರಣೆಯನ್ನ ಮುಂದುವರಿಸಲಾಗಿದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.